ಪಗಡೆಯಾಟದಲ್ಲಿ ಸೋತಾಗ ಆಗಿದ್ದ ಒಪ್ಪಂದದಂತೆ ಪಾಂಡವರು ಹನ್ನೆರಡು ವರ್ಷ ವನವಾಸ ಮುಗಿಸಿದ್ದರು. ಒಂದು ವರ್ಷದ ಅಜ್ಞಾತವಾಸ ಮಾಡಬೇಕಿತ್ತು. ಈ ಕಾಲದಲ್ಲಿ ಅವರು ಯಾರಿಗೂ ತಮ್ಮ ಗುರುತನ್ನು ಬಿಟ್ಟುಕೊಡಬಾರದೆಂದು, ಹಾಗೇನಾದರೂ ಆ ಅವಧಿಯಲ್ಲಿ ಗುರುತು ಸಿಕ್ಕಿಬಿಟ್ರೆ ಮತ್ತೆ ಹನ್ನೆರಡು ವರ್ಷ ವನವಾಸ ಅನುಭವಿಸಬೇಕೆಂದು ಹೇಳಲಾಗಿತ್ತು. ಅಜ್ಞಾತವಾಸ ಕಾಲದಲ್ಲಿ ಎಷ್ಟೇ ಅಪಮಾನಗಳಾಗಲಿ ಸಹಿಸಿಕೊಂಡಿರಬೇಕು ಕೂಡ. ಯಕ್ಷನ ಆದೇಶದಂತೆ ಪಾಂಡವರು ವೇಷ ಮರೆಸಿಕೊಂಡು ಮತ್ಸ್ಯನಗರವನ್ನು ಹೊಕ್ಕರು. ಹಾಗೆ ಊರ ಪ್ರವೇಶಿಸುವ ಮೊದಲು ತಮ್ಮ ಶಸ್ತ್ರ ಆಯುಧಗಳನ್ನು ಊರ ಹೊರಗಿರುವ ಸ್ಮಶಾನದಲ್ಲಿ ಒಂದು ಮರದ ಕೊನೆಯ ಕೊಂಬಿಗೆ ಮೂಟೆ ಕಟ್ಟಿ ತೂಗುಹಾಕಿದ್ರು. ಯುಧಿಷ್ಠಿರನು ಕಂಕಭಟ್ಟನೆಂಬ ಹೆಸರಿನಲ್ಲಿ ವಿರಾಟರಾಜನ ಮಿತ್ರನಾಗಿದ್ದು ಬಿಟ್ಟನು. ಭೀಮ ವಲ್ಲಲನೆಂಬ ಹೆಸರಿನಲ್ಲಿ ಅಡಿಗೆಭಟ್ಟನ ವೇಷ ಧರಿಸಿ ವಿರಾಟರಾಜನ ಅರಮನೆಯ ಪಾಕಶಾಲೆಯಲ್ಲಿ ಕೆಲಸಕ್ಕೆ ಸೇರಿದನು. ಅರ್ಜುನ ಬೃಹನ್ನಳೆ ಒಂದು ಹೆಂಗಸಿನಂತೆ ವೇಷ ಧರಿಸಿ ವಿರಾಟರಾಜನ ಮಕ್ಕಳಿಗೆ ನೃತ್ಯ ಸಂಗೀತಗಳನ್ನು ಬೋಧಿಸುತ್ತಾ ಇದ್ದು ಬಿಟ್ಟನು. ಸಹದೇವ ತಂತ್ರಿಪಾಲ ಎಂದು ಗೋಶಾಲೆಯಲ್ಲೂ, ನಕುಲನು ಧರ್ಮಗ್ರಂಥಿ ಎಂದು ಅಶ್ವಶಾಲೆಯಲ್ಲೂ ಕೆಲಸಕ್ಕೆ ಸೇರಿದರು. ದ್ರೌಪದಿ ವಿರಾಟರಾಜನ ರಾಣಿ ಸುದೇಷ್ಣೆಯ ಸಖಿಯಾಗಿ ಸೈರಂಧ್ರಿ ಎಂದು ಕೆಲಸಕ್ಕೆ ಸೇರಿದ್ಲು. ಯುಧಿಷ್ಠಿರ ದೊರೆಯೊಡನೆ ತನಗೆ ಪ್ರಿಯವಾಗಿದ್ದ ಪಗಡೆ ಆಟ ಆಡಿಕೊಂಡು ಅವನ ಪರಮಾಪ್ತನಾದನು. ಈ ರೀತಿ ವೇಷ ಮರೆಸಿಕೊಂಡು ಒಬ್ಬರನ್ನೊಬ್ಬರು ಸಂಧಿಸಲಾಗದೆ ಇರಬೇಕಾಗಿ ಬಂದುದಕ್ಕೆ ಯುಧಿಷ್ಠಿರನಿಗೆ ಅತೀವ ದುಃಖವಾಯಿತು. ರಾಣಿಯಾಗಿ ಮೆರೆದ ದ್ರೌಪದಿ ಇಂದು ರಾಣಿಯೊಬ್ಬಳ ದಾಸಿ. ಯುಧಿಷ್ಠಿರ ತನ್ನಿಂದಾಗಿ ಸೋದರರು ಹಾಗೂ ದ್ರೌಪದಿ ಎಂಥ ನೋವು ಅನುಭವಿಸಬೇಕಾಯಿತೆಂದು ಹಲುಬಿದ. ಸುದೇಷ್ಣೆಗೆ ಒಬ್ಬ ತಮ್ಮ, ಹೆಸರು ಕೀಚಕ. ಭೀಮ ದುರ್ಯೋಧನರಷ್ಟೇ ಪರಾಕ್ರಮಿ, ಧೈರ್ಯಶಾಲಿ. ಸದ್ಗುಣ ಸಂಪನ್ನನಾದ ವಿರಾಟರಾಜ ಹೆಸರಿಗೆ ಮಾತ್ರ ಮತ್ಸ್ಯರಾಜ್ಯದ ದೊರೆಯಾಗಿದ್ದನಷ್ಟೆ. ಆದರೆ ಆಡಳಿತವೆಲ್ಲ ಕೀಚಕನದೇ. ಕೀಚಕನ ಹೆದರಿಕೆಗೆ ಯಾವ ರಾಜ್ಯದ ದೊರೆಗಳು ಮತ್ಸ್ಯದೇಶದ ಮೇಲೆ ಆಕ್ರಮಣ ಮಾಡುತ್ತಿರಲಿಲ್ಲ. ಕೀಚಕ ಕ್ರೂರಿ, ಕಂಟಕ ಎಂದು ಎಲ್ಲರೂ ತಿಳಿದಿದ್ದರು. ಇದರಿಂದ ವಿರಾಟನಿಗೆ ಶತ್ರುಗಳ ಬಾಧೆ ಇರಲಿಲ್ಲ. ದ್ರೌಪದಿ ಸೈರಂಧ್ರಿಯಾಗಿ ಸುದೇಷ್ಣೆಯ ಬಳಿ ಇದ್ದಳಷ್ಟೆ. ತಾನು ಹಿಂದೆ ಇಂದ್ರಪ್ರಸ್ಥದಲ್ಲಿ ದ್ರೌಪದಿಯ ಸೇವೆ ಮಾಡುತ್ತಿದ್ದೆ ಎಂಬುದು ಹೇಳಿಕೊಂಡಳು. ದ್ರೌಪದಿ ಅಪರೂಪ ಲಾವಣ್ಯವತಿ. ಆಕೆಯ ಸೌಂದರ್ಯ ಅವಳತ್ತ ಯಾರನ್ನಾದರೂ ಆಕರ್ಷಿಸುತ್ತಿತ್ತು. ಒಂದು ದಿನ ಕಾಮುಕನಾದ ಕೀಚಕನ ಕಣ್ಣು ಅವಳ ಮೇಲೆ ಬಿತ್ತು. ಕೂಡಲೇ ಅವಳಲ್ಲಿ ಅವನು ಅನುರಕ್ತನಾದ ಅವನು ಸೈರಂಧ್ರಿಯನ್ನು ತನ್ನ ದಾಸಿಯನ್ನಾಗಿ ಮಾಡಿಕೊಳ್ಳಲು ಹವಣಿಸಿದ. ಕೆಲಸ ಮಾಡುತ್ತಿದ್ದ ಸೈರಂಧ್ರಿ ಕೀಚಕನ ಕಾಮುಕ ನೋಟಕ್ಕೆ ಹೆದರಿದಳು. ಬಿಟ್ಟಾನೇ ಕೀಚಕ! ಆ ದುಷ್ಟ ಓಡಿ ಹೋಗುತ್ತಿದ್ದ ಸೈರಂಧ್ರಿಯನ್ನು ಹಿಂಬಾಲಿಸಿ ಬಂದ. ಸೈರಂಧ್ರಿ ಹೇಗೋ ತಪ್ಪಿಸಿಕೊಂಡು ತನ್ನ ಕೋಣೆ ಸೇರಿದಳು. ಕೀಚಕ ನೇರ ತನ್ನ ಅಕ್ಕನ ಬಳಿಗೆ ಬಂದು ತನ್ನ ಬಯಕೆಯನ್ನು ಹೇಳಿಕೊಂಡ. ಸುದೇಷ್ಣೆ, ಯಾವುದೇ ಹೆಣ್ಣನ್ನು ಬಲಾತ್ಕಾರ ಮಾಡಬಾರದಪ್ಪ. ಆ ಹೆಣ್ಣಿಗೆ ಇಷ್ಟವಿಲ್ಲ ಎಂಬುದು ನನಗೆ ಗೊತ್ತು. ನೀನು ಅವಳ ಆಸೆಯನ್ನು ಬಿಡು ಎಂದು ಬುದ್ಧಿವಾದ ಹೇಳಿದ್ಲು.
ಸುದೇಷ್ಣೆಗೆ ತಮ್ಮನೆಂದರೆ ಮೆಚ್ಚು. ಇಲ್ಲವೆನ್ನಲೂ ಆಗಲಿಲ್ಲ. ಜೊತೆಗೆ ಸೈರಂಧ್ರಿಯು ಎಷ್ಟಾದರೂ ದಾಸಿಯಲ್ಲವೇ? ನನ್ನನ್ನು ಅವಳು ಒಲಿಯುವಂತೆ ಮಾಡಬೇಕೆಂದು ಒತ್ತಾಯಿಸಿದ ಕೀಚಕ. ಸುದೇಷ್ಣೆ ಅದಕ್ಕೊಪ್ಪಿ ಅಂದು ಸಂಜೆ ಸೈರಂಧ್ರಿಯನ್ನು ಕರೆದು ಮದ್ಯಪಾತ್ರೆಯನ್ನು ತೆಗೆದುಕೊಂಡು ಹೋಗಿ ಕೀಚಕನಿಗೆ ಕೊಟ್ಟು ಬಾ ಎಂದು ಹೇಳಿದ್ಲು. ರಾಣಿಯ ಆಜ್ಞೆ ಪಾಲಿಸಲೇಬೇಕು. ತಾನು ರಾಜ ಅಥವಾ ರಾಣಿಗೆ ಮಾತ್ರ ಸೇವೆ ಮಾಡುವುದಾಗಿ ಹೇಳಿದಳಾದರೂ ಸುದೇಷ್ಣೆಯು ಆಗ್ರಹಪಡಿಸಿದಾಗ ಮದ್ಯಪಾತ್ರೆಯನ್ನು ತೆಗೆದುಕೊಂಡು ಕೀಚಕನ ನಿವಾಸಕ್ಕೆ ಬಂದಳು. ಒಳಗೆ ಹೋಗದೆ ಮದ್ಯದ ಪಾತ್ರೆ ಅಲ್ಲಿಯೇ ಇಟ್ಟು ಓಡಿ ಹೋದಳು. ಕೀಚಕ ಅವಳನ್ನು ಅಟ್ಟಿಸಿಕೊಂಡು ಬಂದ. ಸೈರಂಧ್ರಿ ಹೆದರಿ ನೇರ ಯುಧಿಷ್ಠಿರನಿದ್ದಲ್ಲಿಗೆ ಬಂದು ಅಲ್ಲಿಯೇ ಕುಳಿತು ಪಗಡೆ ಆಡುತ್ತಿದ್ದ ವಿರಾಟರಾಜನ ಪಾದಕ್ಕೆ ಬಿದ್ದು ಕಾಪಾಡಿ ಎಂದು ಕೇಳಿಕೊಂಡಳು. ಅದೇ ವೇಳೆಗೆ ಅಲ್ಲಿಗೆ ಬಂದ ಕೀಚಕ ಸೈರಂಧ್ರಿಯನ್ನು ಒದ್ದ. ಇದರಿಂದ ಯುಧಿಷ್ಠಿರನ ಮನಸ್ಸಿಗೆ ಭಾರಿ ನೋವಾಯಿತು. ಅಲ್ಲಿಂದ ಯಾರೂ ಚಕಾರವೆತ್ತಲಿಲ್ಲ. ಯುಧಿಷ್ಠಿರ ತನಗೂ ಸೈರಂಧ್ರಿಗೂ ಸಂಬಂಧವಿದೆ ಎಂದು ಹೇಳಿಕೊಳ್ಳುವಂತಿರಲಿಲ್ಲ. ತಾನಾರೆಂದು ತಿಳಿದರೆ ಮತ್ತೆ ಹನ್ನೆರಡು ವರ್ಷ ವನವಾಸ ಕಬ್ಬೆಟ್ಟು ಬುತ್ತಿ. ಸುಮ್ಮನಿದ್ದು ಬಿಟ್ಟ. ದ್ರೌಪದಿ ಅಳುತ್ತಾ ತನ್ನ ಕೋಣೆಗೆ ಓಡಿಹೋದಳು. ಅಂದೇ ರಾತ್ರಿ ಅರಮನೆಯಲ್ಲಿ ಯಾರಿಗೂ ತಿಳಿಯದಂತೆ ನೇರ ಪಾಕಶಾಲೆಗೆ ಓಡಿಹೋಗಿ ಭೀಮನನ್ನು ಬೇಡಿಕೊಂಡಳು. ಕೀಚಕನನ್ನು ಕೊಂದು ಹಾಕು, ಇಲ್ಲದಿದ್ದರೆ ನಾನು ಸಾಯುತ್ತೇನೆ ಎಂದು ಹೇಳಿದಳು. ಕೆನ್ನಲ್ಲಿ ಕನ್ನವಾದ ಭೀಮ ದ್ರೌಪದಿಗೆ ಕೀಚಕನನ್ನು ಕೊಂದು ಹಾಕುತ್ತೇನೆ ಎಂದು ಹೇಳಿದನಾದರೂ ಅವನು ತಾನಾರೆಂದು ತೋರಗೊಡುವಂತಿರಲಿಲ್ಲ. ಅದಕ್ಕೆ ಒಂದು ಉಪಾಯ ಹೂಡಿದ. ಕೀಚಕನನ್ನು ಪ್ರೀತಿಸುವಂತೆ ನಟಿಸಿ ಅವನನ್ನು ನಾಳೆ ರಾತ್ರಿ ನೃತ್ಯಶಾಲೆಗೆ ಬರುವಂತೆ ಮಾಡು, ಮುಂದಿನದು ನಾನು ನೋಡಿಕೊಳ್ಳುತ್ತೇನೆ ಎಂದು ದ್ರೌಪದಿಗೆ ಹೇಳಿದ. ದ್ರೌಪದಿ ಮರುದಿನ ಕೀಚಕನೊಂದಿಗೆ ಪ್ರೀತಿಯ ಮಾತುಗಳನ್ನಾಡಿ ರಾತ್ರಿ ತನ್ನನ್ನು ನರ್ತನ ಶಾಲೆಯಲ್ಲಿ ಬಂದು ನೋಡಬೇಕೆಂದು ಹೇಳಿದ್ಲು. ಕೀಚಕ ಆನಂದ ತುಂದಿಲನಾದ. ಯಾವಾಗ ರಾತ್ರಿಯಾಗುವುದೋ ಎಂದು ಕಾದಿದ್ದ. ರಾತ್ರಿಯಾಯಿತು. ಕೀಚಕ ಮಧುವನ್ನು ಹೇರಿ ನೇರ ನರ್ತನ ಶಾಲೆಗೆ ಬಂದ. ಅಲ್ಲಿ ಮಂಚದ ಮೇಲೆ ಭೀಮ ಸೀರೆ ಉಟ್ಟು ಮುಸುಕೆಳೆದು ಮಲಗಿದ್ದ. ಕೀಚಕ ಅದು ಸೈರಂಧ್ರಿಯೇ ಇರಬೇಕೆಂದು ಬಳಿಗೆ ಹೋಗಿ ಸೈರಂಧ್ರಿ ಎಂದು ಮೆಲ್ಲಗೆ ತಟ್ಟಿದ. ಸಿಡಿಲು ಅರವಿಟ್ಟಿಸುವಂತೆ ಮೇಲೆದ್ದ ಭೀಮ ಕೀಚಕನನ್ನೆತ್ತು ಕೆಳಕ್ಕೆ ಕುಕ್ಕಿ ಕತ್ತು ಹಿಸುಕಿ ಕೊಂದು ಹಾಕಿದ. ಅಲ್ಲಿಂದ ಹೋಗಿ ತನ್ನ ಪಾಡಿಗೆ ಪಾಕಶಾಲೆಯಲ್ಲಿ ಬಿದ್ದುಕೊಂಡ. ಬೆಳಗಾಗುತ್ತಿದ್ದಂತೆ ಕೀಚಕನು ಸತ್ತ ಸುದ್ದಿ ಮತ್ಸ್ಯನಗರ ಪೂರಾ ಹಬ್ಬಿತು. ಸುದೇಷ್ಣೆ ತಮ್ಮನ ಸಾವಿಗಾಗಿ ಅತ್ತು ಗೋಳಾಡಿದಳು. ಅವಳಿಗೆ ಸೈರಂಧ್ರಿಯ ಮೇಲೆ ಶಂಕೆ ಉಂಟಾಯಿತು. ಕ್ರೂರಿಯೂ ಕಂಟಕಪ್ರಾಯನೂ ಆಗಿದ್ದ ಕೀಚಕನ ವಧೆಯಾಗಿದ್ದು ಇಡೀ ಮತ್ಸ್ಯ ದೇಶದ ಜನರಿಗೆ ಶೋಕ ತಂದಿತು. ಕೀಚಕನು ಪರವೂರಿನ ರಾಜರು ಯಾರೇ ಬರದಂತೆ ಪ್ರಜೆಗಳನ್ನು ರಕ್ಷಿಸುತ್ತಾ ಬಂದಿದ್ದ. ಅವನು ಸತ್ತ ಬಳಿಕ ಮತ್ಸ್ಯನಗರ ಇನ್ನೂ ಇತರ ರಾಜರು ಮುತ್ತಿಗೆ ಹಾಕುವರೆಂಬ ಭೀತಿ ಕಾಡಿತು.
ಆಗ ತಾವು ಕಷ್ಟದ ದಿನಗಳನ್ನೆದುರಿಸಬೇಕಾಗುತ್ತದೆಂದು ಮತ್ಸ್ಯದೇಶದ ಜನ ಭಯಭೀತರಾದರು. ಕೀಚಕನನ್ನು ಕೊಂದು ಹಾಕಿದವನು ಅವನಿಗಿಂತ ಬಲಶಾಲಿಯಾದವನೇ ಇರಬೇಕೆಂದು ಜನ ಮಾತನಾಡತೊಡಗಿದರು. ಮತ್ಸ್ಯದೇಶದ ಸೇನಾಪತಿಗೆ ಕೀಚಕನನ್ನು ಕೊಂದವರು ಯಾರಿರಬಹುದು ಎಂಬ ಸಂದೇಹವೂ ಉಂಟಾಯಿತು. ಆದರೆ ಕೀಚಕನನ್ನು ಭೀಮನೇ ಕೊಂದುದೆಂದು ಯಾರಿಗೂ ತಿಳಿಯಲಿಲ್ಲ. ಹಾಗೆ ಅಡಿಗೆಭಟ್ಟ ಭೀಮ ವರ್ತಿಸಿದ ಕೂಡ. ಕೀಚಕನ ನಾಶದಿಂದ, ಕೀಚಕನ ದುಷ್ಟತ್ವದಿಂದ ಬೇಸತ್ತಿದ್ದವರೆಲ್ಲ ಆನಂದದಿಂದ ಕುಣಿದಾಡಿದರು.